ಯಾವಾಗ ಮನೆ ಕಡೆ ಪಯಣ? ಎಲ್ಲ ತಾಯಂದರು ಇನ್ನೂ ಒಂದು 4 ದಿನ ಇರು ಅಂತ ಹೇಳಿದ್ರೆ ನಿಂದೇನಮ್ಮ ಯಾವಾಗ ಹೋಗ್ತೀಯಾ ಅಂತ ಕೇಳ್ತೀಯಾ? ನೀನು ಸಹಜವಾಗೇ ಬಂದಿದ್ದಿದ್ರೆ ನಾನು ಎಲ್ಲ ತಾಯಂದ್ರ ಥರನೇ ಇನ್ನೂ ಒಂದು ಸ್ವಲ್ಪ ದಿನ ಇರು ಅಂತ ಹೇಳ್ತಾ ಇದ್ದೆ. ಏನು ನಿನ್ನ ಮಾತಿನರ್ಥ? ನಾನು ಸಹಜವಾಗಿ ಬಂದಿಲ್ಲ ಅಂತನಾ? ನನಗೆ ಏನು ಗೊತ್ತಾಗಲ್ಲ ಅಂತ ನೀನು ಅಂದ್ಕೊಂಡಿರ್ಬೋದಮ್ಮ. ಆದರೆ ಅಳಿಯಂದರು ನನಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳ್ತಾರೆ. ನೀನು ನಿನ್ನೆಯಿಂದ ಅವ್ರ ಫೋನನ್ನು ಕಟ್ ಮಾಡ್ತಾ ಇದೆಯಂತೆ. ಹೌದು, ಕಟ್ ಮಾಡಿದ್ದೀನಿ, ನಂಗೆ ಇಷ್ಟ ಇಲ್ಲ. ಏನಿವಾಗ? ಈಗ ಒಂದು ವಾರದ ಹಿಂದೆ ಫೋನ್ ಮಾಡಿ ಹೇಳಿದರು, ಯಾಕೋ ಬಿಟ್ಟು ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇದ್ಲು ಅಂತ. ನಾನು ಅದೇನೋ ಈಗೆಲ್ಲ ನೀವು ಮಾಡ್ತೀರಲ್ಲಮ್ಮ ಪ್ರ್ಯಾಂಕು ಗಿಂಕು ಅಂತ, ಆ ಥರ ಏನೋ ಮಾಡ್ತಾ ಇದೀಯಾ ಹುಡುಗ ಬುದ್ಧಿ ಅಂತ ಅಂದ್ಕೊಂಡೆ. ಆದರೆ ನೀನು ಯಾವಾಗ ಅವ್ರ ಫೋನನ್ನು ಕಟ್ ಮಾಡಿ ಮಾತಾಡೋದನ್ನು ಬಿಟ್ಟಿದೀಯಾ, ಈಗ ನನಗೆ ಅದಕ್ಕೆಲ್ಲ ಒಂದು ಉತ್ತರ ಸಿಗ್ತಾ ಇದೆ, ಅದೆಲ್ಲ ನಿಜ ಅಂತ. ಏನಮ್ಮ ನಿನಗೇನು ತಲೆಗಿಲೆ ಕೆಟ್ಟಿದೆಯಾ? ನಿನ್ನ ಸಮಸ್ಯೆ ಏನು ಅಂತನಾದರೂ ಹೇಳು. ಈ ರೀತಿ ಮೊಬೈಲ್ ನೋಡ್ತಾ ಕೂತ್ಕೊಂಡ್ರೆ ನನಗೇನಮ್ಮ ಅರ್ಥ ಆಗಬೇಕು? ಅಲ್ಲ, ನಿಮ್ಮ ಹೆಣ್ಮಕ್ಳ ಸಮಸ್ಯೆನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ನಾನು ಹೇಳಿದ್ರೂ ನಿಂಗೆ ಅರ್ಥ ಆಗಲ್ಲ, ಸುಮ್ಮನಿರಮ್ಮ. ನೀನು ನಿನ್ನ ತಲೆಯಲ್ಲಿ ಏನು ಓಡ್ತಾ ಇದೆ ಅನ್ನೋದನ್ನು ನನಗೆ ಹೇಳಲೇಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ರೀಲ್ಸ್ ಮಾಡ್ತಾರೆ ಗೊತ್ತೇನಮ್ಮ? ಆನೆ ಮೇಲಿನ ಅಂಬಾರಿ ಅಂತ ಮೊನ್ನೆ ಅಂತೂ ನನ್ನ ಫ್ರೆಂಡ್ ಒಬ್ಳನ್ನ ಎಷ್ಟು ಚೆನ್ನಾಗಿ ಎತ್ತುಕೊಂಡು ಹೆಂಗೆ ರೀಲ್ಸ್ ಮಾಡ್ದ ಅವಳ ಗಂಡ ಗೊತ್ತಾ? ನಿನ್ನ ಅಳಿಯಂದ್ರು ಒಂದಿನನೂ ಇದನ್ನೆಲ್ಲ ಮಾಡಲ್ಲ. ನನಗೂ ಒಬ್ಳಿಗೆ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿದೆಯಮ್ಮ. ನಾನು ಎಷ್ಟೇ ಮಾಡಿದ್ರೂ ಆ ರೀತಿ ಒಬ್ಬೊಬ್ಬರೇ ಎಲ್ಲ ಮಾಡಿದರೆ ವ್ಯೂಸ್ ಎಲ್ಲ ಸಿಗಲ್ಲ, ಯಾರೂ ನೋಡಲ್ಲ, ಒಂದಿನನೂ ಬರಲ್ಲ ಬನ್ನಿ ಅಂತಂದರೆ. ನನಗಂತೂ ತುಂಬ ಬೇಜಾರಾಗಿದೆಯಮ್ಮ. ಅಲ್ಲಮ್ಮ, ಎಲ್ಲರಿಗೂ ಎಲ್ಲದರಲ್ಲೂ ಆಸಕ್ತಿ ಇರಲೇಬೇಕು ಅಂತ ಏನಿಲ್ಲ. ಈಗ ನಾನೊಂದು ಉದಾಹರಣೆ ಕೊಡ್ತೀನಿ, ಕೇಳಿಸ್ಕೊ. ಅಳಿಯಂದರು ತುಂಬ ಚೆನ್ನಾಗಿ ಯೋಗಾಸನ ಮಾಡ್ತಾರೆ. ನಿನಗೆ ಬರುತ್ತಾ ಮಾಡೋಕ್ಕೆ? ನಂಗದೆಲ್ಲ ಇಷ್ಟ ಇಲ್ಲ. ಅವರೇನಾದರೂ ಹೇಳಿದಾರಾ ನಿನಗೆ ನಾನು ಮಾಡ್ತೀನಿ ನೀನು ಮಾಡು ಅಂತ? ಇಲ್ಲ. ಅದೇ ಥರ ಅವನಿಗೂ ಆ ರೀತಿ ನೀನು ಯಾರೋ ಫ್ರೆಂಡು ಅಂದ್ಯಲ್ಲ ಅವ್ರ ಥರ ಎತ್ಕೊಂಡೆಲ್ಲ ಡ್ಯಾನ್ಸ್ ಮಾಡೋ ವಿಡಿಯೋಗಳನ್ನೆಲ್ಲ ಮಾಡೋಕ್ಕೆ ಬರಲ್ಲ. ನೀನು ಮಾತನಾಡೋದು ನೋಡಿದ್ರೆ ನಂಗಂತೂ ನೀನು ನನ್ನ ಅಮ್ಮನ ನಮ್ಮ ಯಜಮಾನ್ರ ಅಮ್ಮನ ಅಂತ ಅನ್ಸುತ್ತೆ ಕೆಲವು ಸಲ. ನೋಡಮ್ಮ, ಇಲ್ಲಿ ಯಾರಮ್ಮ ಅನ್ನೋ ಪ್ರಶ್ನೆ ಬರಲ್ಲ. ಯಾರಲ್ಲಿ ಒಳ್ಳೆ ಗುಣಗಳಿರುತ್ತೋ ಅವ್ರ ಪರವಾಗಿ ನಾವು ನಿಲ್ತೀವಿ ಅಷ್ಟೇ. ಅಂದರೆ ನಿನ್ನ ಮಾತಿನ ಅರ್ಥ ನಾನು ಕೆಟ್ಟವಳು ಅಂತನಾ? ನೀನು ಒಳ್ಳೆಯವಳಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಕೆಲವು ಸಲ ಅನಿಸುತ್ತೆ ಈ ಓದಿಗೂ ತಿಳುವಳಿಕೆಗೂ ಸಂಬಂಧನೇ ಇಲ್ಲ ಅಂತ. ಇವತ್ತು ನೀನು ನಡ್ಕೊಳ್ತಾ ಇರೋ ರೀತಿ ನೋಡಿದ ಮೇಲೆ ಅದು 100ಕ್ಕೆ 100 ಸತ್ಯ ಅಂತ ನನಗನ್ನಿಸ್ತಾ ಇದೆಯಮ್ಮ. ಅಲ್ಲಮ್ಮ, ಯಾರೋ ಒಂದು ನಾಲ್ಕು ಜನ ನಿಂತ್ಕೊಂಡು ಗಂಡ ಹೆಂಡತಿ ಡ್ಯಾನ್ಸ್ ಮಾಡ್ತಾರೆ ಅಂತ ನೀನು ಮಾಡಬೇಕು ಅಂತ ಮಾಡ್ತಿದ್ಯಲ್ಲಮ್ಮ. ಅಮ್ಮ, ನೀನು ಯಾವಾಗಲೂ ಸೀರಿಯಲ್ ಮಾತ್ರ ನೋಡೋದು, ನಿಂಗೆ ಈ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ನಿಂಗೆ ಅರ್ಥ ಆಗಲ್ಲ, ಸುಮ್ಮನಿರಮ್ಮ. ಹೌದಮ್ಮ, ನನಗೆ ಈ ಪ್ರಪಂಚ ಗೊತ್ತಿಲ್ಲದೆ ಇರ್ಬೋದು, ಇಲ್ಲಿಯ ನಿಮ್ಮ ತಳಕು ಬಳಕು ಗೊತ್ತಿಲ್ಲದೆ ಇರ್ಬೋದು, ಆದರೆ ಜೀವನ ಅನುಭವ ಇದೆ. ಜೀವನದಲ್ಲಿ ಯಾವ ರೀತಿ ಇರಬೇಕು ಅನ್ನೋದು ನನಗೆ ಗೊತ್ತಿದೆ. ನೀನು ಅದೇನೋ ರೀಲ್ಸ್ ಮಾಡ್ತಿದೀಯ, ಅವನು ತನ್ನ ಹೆಂಡತಿ ತನ್ನ ಕಂಟ್ರೋಲಲ್ಲೇ ಇರಬೇಕು ಅಂತ ಹೇಳಿ ನೀನು ಮಾಡೋದು ಬೇಡ ಅಂತ ನಿನಗೇನಾದರೂ ತೊಂದರೆ ಮಾಡ್ತಾ ಇದ್ದಾನಾ? ಇಲ್ಲ. ಇನ್ನೇನಮ್ಮ ಸಮಸ್ಯೆ ನಿನಗೆ? ನನ್ನ ಫ್ರೆಂಡ್ಸ್ ಎಲ್ಲ ನಾನು ನೋಡಿಕೊಂಡು ಆಡ್ಕೋತಾರಮ್ಮ, ಯಾವಾಗ ನೋಡಿದ್ರೂ ನೀನೊಬ್ಬಳೇ ರೀಲ್ಸ್ ಮಾಡ್ತೀಯಾ, ನಿನ್ನ ಗಂಡ ಬರೋದೇ ಇಲ್ಲ, ನೀವಿಬ್ಬರು ಒಳ್ಳೆ ಜೋಡಿನೇ ಅಲ್ಲ ಅಂತೆಲ್ಲ ಹೇಳ್ತಾರೆ. ನನಗೆ ಬೇಜಾರಾಗಲ್ವಾ ಅಮ್ಮ? ಡ್ಯಾನ್ಸ್ ಮಾಡಿಬಿಟ್ರೆ ಒಳ್ಳೆಯವನು ಅಂತನಾ? ನೋಡಿದವರೆಲ್ಲ ಎಲ್ಲರೂ ಎಷ್ಟು ಒಳ್ಳೆ ಜೋಡಿ ಅಂತ ಹೇಳೋದು ಬೇಡವಾ ಅಮ್ಮ ನನಗೆ? ನನಗೂ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ಸ್ಕೊಬೇಕು ಅಂತ ಆಸೆ ಇದೆಯಮ್ಮ. ಏನಮ್ಮ ಈ ಮಾತಿಗೆಲ್ಲ ಅರ್ಥ ಇದೆಯಾ? ನಿನ್ನ ಗಂಡನ್ನ ನೀನೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಲ್ಲಮ್ಮ. ನಿನ್ನ ಮುಖದಲ್ಲಿ ಒಂದು ಸಣ್ಣ ಬದಲಾವಣೆಯಾದರೂ ಅವನು ಗಮನಿಸ್ತಾನೆ, ಹೌದೋ ಅಲ್ವೋ? ಹೌದು. ತನ್ನ ಹೆಂಡತಿ ಪ್ರತಿಭಾವಂತೆ, ಬುದ್ಧಿವಂತೆ ಅಂತ ನಿನ್ನನ್ನು ಹಾಡಿ ಹೊಗಳುತ್ತಾನೆ. ನೀನು ಯಾವುದೇ ವಿಷಯಕ್ಕೆ ಬೇಸರ ಪಟ್ಟಾಗ ನಿನ್ನನ್ನು ಸಮಾಧಾನ ಪಡಿಸ್ತಾನೆ. ಹೌದು. ಪ್ರತಿ ಕ್ಷಣ ನೀನು ಮಾಡೋ ಕೆಲಸಗಳಿಗೆ ಸಪೋರ್ಟ್ ಮಾಡ್ತಾನೆ. ಹೌದು. ಹಾಗಾದರೆ ಅವರೆಲ್ಲ ಒಳ್ಳೆ ಜೋಡಿ ಅಲ್ವೇ ಅಲ್ವಾ? ಅವರೆಲ್ಲ ಒಳ್ಳೆ ಗಂಡ ಹೆಂಡತಿ ಅಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಇದನ್ನು ಮಾಡೋರು ಮಾತ್ರ ಒಳ್ಳೆ ಗಂಡ ಹೆಂಡತಿ ಅಂತ ನೀನು ತಿಳ್ಕೊಂಡಿದ್ಯಲ್ಲಮ್ಮ, ಅದು ನಿನ್ನ ತಪ್ಪು ಕಲ್ಪನೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲ ಸರಿ, ಅವ್ರು ಮಾಡ್ಕೊಳ್ಳಿ, ನೀನು ಯಾಕಮ್ಮ ಅವ್ರನ್ನ ನೋಡಿ ತಲೆ ಕೆಡಿಸ್ಕೊಳ್ತೀಯ? ನಿಮ್ಮ ಬದುಕು ಬೇರೆ ಥರನೇ ಇದೆ. ಈ ರೀತಿ ಸಮಾಜದ ಮುಂದೆ, ಬೇರೆಯವ್ರ ಮುಂದೆ ಅವನು ತಾನು ತನ್ನ ಹೆಂಡ್ತಿನ ಇಷ್ಟಪಡ್ತಾ ಇದ್ದೀನಿ ಅಂತ ತೋರಿಸ್ಕೊಳ್ಳುವಂತಹ ಮನಸ್ಥಿತಿ ಇರುವಂಥ ಹುಡುಗ ಅಲ್ವೇ ಅಲ್ಲ. ನೀನೇನೇ ಹೇಳಮ್ಮ, ನನಗೆ ಅವ್ರ ಜೊತೆ ಬದುಕೋಕೆ ಇಷ್ಟ ಇಲ್ಲ. ಸರಿ, ನಿನ್ನ ಮಾತನಾಗೇನೆ ನೀನೀಗ ಆಯಿತು, ಇವನನ್ನು ಬಿಟ್ಟು ಬೇರೆ ಯಾರನ್ನೋ ಕಟ್ಕೊಂಡೆ ಅಂತ ತಿಳ್ಕೊಳ್ಳೋಣ. ಅವನು ನೀನು ಇಷ್ಟಪಟ್ಟಂತೆ ಅದೇನೋ ಅಂತೀಯಲ್ಲಮ್ಮ ರೀಲ್ಸು, ಅದನ್ನು ಮಾಡ್ತಾನೆ. ಒಂದು 2 ನಿಮಿಷ ನಿನ್ನನ್ನು ಭಾಳ ಚೆನ್ನಾಗಿ ಪ್ರೀತಿಸ್ತೀನಿ ಅಂಥೇಳಿ ಇಡೀ ಜಗತ್ತಿಗೆ ತೋರಿಸ್ತಾನೆ. ಅಲ್ಲೆಲ್ಲ ನೋಡೋರು ಕೂಡ ಆಹಾ, ಇದ್ದರೆ ಈ ಥರ ಗಂಡ ಹೆಂಡತಿ ಆಗಿರಬೇಕು ಅಂತ ಹೇಳಿ ನಿಮ್ಮನ್ನು ಹೊಗಳಿ ಹೊಗಳಿ ಆ ಒಂದು ಮೆಸೇಜನ್ನು ನಿಮಗೆಲ್ಲರಿಗೂ ಕಳಿಸ್ತಾರೆ.
ಆದರೆ ಆ 2 ನಿಮಿಷನೋ 3 ನಿಮಿಷನೋ ನಂತರದಲ್ಲಿ ನೀವು ಹೇಗಿರ್ತೀರಾ ಅನ್ನೋದು ಮುಖ್ಯ. ಅವನು ದಿನದ 24 ಗಂಟೆಯಲ್ಲಿ 2 ನಿಮಿಷ ಬಿಟ್ಟು ಉಳಿದೆಲ್ಲ ನಿಮಿಷನೂ ನಿನ್ನ ಜೊತೆ ಅವನು ಚೆನ್ನಾಗೇ ಇರಲ್ಲ. ಆಗ ಆ ಮೆಸೇಜ್ಗಳಲ್ಲಿ, ಇಲ್ರಪ್ಪ ನಾವು ರೀಲ್ಸಲ್ಲಿ ಮಾತ್ರ ಈ ಥರ ಇರ್ತೀವಿ, ನಿಜ ಜೀವನದಲ್ಲಿ ಈ ಥರ ಇರಲ್ಲ ಅಂತ ಮೆಸೇಜ್ ಹಾಕ್ತೀಯೇನಮ್ಮ? ನಿಜವಾದ ದಾಂಪತ್ಯ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊ. ನಿನ್ನ ಗಂಡ ನಿನ್ನ ಸಿಕ್ಕಿರಂತಹ ಒಂದು ರತ್ನ ಅನ್ನೋದನ್ನು ನೀನು ಯಾವತ್ತೂ ನೆನಪಲ್ಲಿಟ್ಕೊಳ್ಳಮ್ಮ. ಅಂಥ ಗಂಡು ಮಕ್ಕಳು ತುಂಬ ಅಪರೂಪ. ಒಂದು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳುವಂಥ ಹೃದಯವಂತ ನನ್ನ ಮಗಳ ಕೈ ಹಿಡಿಬೇಕು ಅನ್ನೋದೊಂದೇ ನನ್ನ ಉದ್ದೇಶ ಆಗಿತ್ತು. ಅದೇ ಥರ ನನಗೆ ಅಳಿಯ ಸಿಕ್ಕಿದ.
ಆಯಿತು, ಒಪ್ಕೊಳ್ಳೋಣ, ರೀಲ್ಸ್ ಅಂತೂ ಮಾಡಲ್ಲ, ಬಿಟ್ಟಾಕು. ಒಂದು ಒಳ್ಳೆ ಸೆಲ್ಫಿ ತಗೊಳ್ಳೋಕ್ಕೂ ಬಿಡಲ್ಲ ಅಮ್ಮ. ಎಲ್ಲಾದರೂ ಒಳ್ಳೆ ನದಿ ದಂಡೆ ಮೇಲೆ ಹೋಗಿ ನಿಂತ್ಕೊಂಡು ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೋದರೆ, ಅಯ್ಯೋ ಅಲ್ಲಿ ಹೋಗಬೇಡ ಕಾಲು ಜಾರೋಗುತ್ತೆ, ಅಯ್ಯೋ ಇಲ್ಲಿ ನಿಂತ್ಕೋಬೇಡ ತಲೆ ಒಡೆದು ಪೀಸ್ ಆಗಿಬಿಡುತ್ತೆ ಅಂತ ಹೀಗೆ ಹೇಳ್ತಾನೆ ಇರ್ತಾರೆ.
ಸರಿಯಾಗಿದೆ ಅವನ ಮಾತು.
ನನಗಂತೂ ಅವ್ರ ಜೊತೆಗೆಲ್ಲಾದರೂ ಟ್ರಿಪ್ ಹೋದರೆ ನಿನ್ನ ಜೊತೆ ಹೋದಂಗೆ ಆಗುತ್ತೆ ನನಗೆ.
ಅಯ್ಯೋ ಹುಚ್ಚಿ, ಇದಕ್ಕಿಂತ ಸಂತೋಷ ಒಂದು ಹೆಣ್ಣಿಗೆ ಇನ್ಯಾವುದಿದೆಯಮ್ಮ? ತನ್ನ ತಂದೆಯಂಥ ಗಂಡ, ತಾಯಿಯಂಥ ಗಂಡ ಎಲ್ಲರಿಗೂ ಸಿಗೋಲ್ಲಮ್ಮ. ಅದು ಅದೃಷ್ಟ ಇದ್ದವ್ರಿಗೆ ಮಾತ್ರ ಸಿಗುತ್ತೆ. ಅದು ನಿನಗೆ ಸಿಕ್ಕಿದೆ ನೋಡು. ಅತಿಯಾದ ಕಾಳಜಿ ನಮಗೆ ಕಿರಿಕಿರಿ ತರುತ್ತೆ, ತರೋಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಆ ಕಾಳಜಿನ ಮಾಡೋರಿಲ್ಲದೆ ಇರುವಾಗ ಮಾತ್ರ ನಮಗೆ ಗೊತ್ತಾಗತ್ತೆ ಆ ಕಾಳಜಿಯ ಬೆಲೆ ಏನು ಅಂತ.
ಹೌದಮ್ಮ, ನಿನ್ನ ಜೊತೆಗೆ ನಂಗೆ ತುಂಬ ಅಟ್ಯಾಚ್ಮೆಂಟ್ ಇತ್ತು. ನನಗೆ ಅವ್ರ ಜೊತೆಗಿರೋವಾಗ ಒಂದು ರೀತಿ ನಿನ್ನ ಜೊತೆ ಇದ್ದಾಗೇ ಫೀಲ್ ಆಗೋದಂತೂ ಹೌದು.
ನನ್ನ ಜೊತೆ ಇದ್ದಾಗೇನೆ ನಿನ್ನ ಗಂಡನ ಜೊತೆ ಇದ್ದಾಗ ಆಗತ್ತೆ ಅಂದ್ಯಲ್ಲಮ್ಮ. ನಿಜವಾಗ್ಲೂ ಧನ್ಯೋಸ್ಮಿ. ನನಗೆ ಈ ಮಾತು ಭಾಳ ಖುಷಿ ಆಯ್ತಮ್ಮ.
ಅದಕ್ಕೋಸ್ಕರನೋ ಏನೋ ನಾನು ಅವ್ರ ಜೊತೆ ಕಂಫರ್ಟೇಬಲ್ ಆಗಿರ್ತೀನಿ ಅಮ್ಮ, ಇದಂತೂ ಸತ್ಯ.
ಅವನ ಒಂದು ಕಾಳಜಿನ ಅರ್ಥ ಮಾಡ್ಕೊ.
ತುಂಬ ಪ್ರೀತಿ ಕಾಳಜಿ ಮಾಡೋದೇನೋ ಹೌದಮ್ಮ.
ನಿನ್ ಥರನೇ ಅವನು ಇದ್ಬಿಟ್ಟಿದ್ರೆ ಭಾಳ ಕಷ್ಟ ಇತ್ತಮ್ಮ. ದಿನಕ್ಕೊಂದು ಮಾತು, ಮಾತಿನಲ್ಲಿ ಚಂಚಲತೆ, ಮನಸ್ಸಿನಲ್ಲಿ ಚಂಚಲತೆ. ಏನಮ್ಮ ಇದು? ಮೊಬೈಲಲ್ಲಿ ಹೇಗೆ ನೀನು ನಿಮಿಷ ನಿಮಿಷಕ್ಕೂ ಸೆಕೆಂಡ್ ಸೆಕೆಂಡ್ಗೂ ಹೀಗೆ ತಿರುಸ್ತಾ ಹೋಗ್ತೀಯಲ್ಲಮ್ಮ, ಆ ಥರ ನಿನ್ನ ಬದುಕಿನ ನಿರ್ಧಾರಗಳನ್ನು ನೀನು ತಿರುಗಿಸ್ತಾ ಹೋಗಬೇಡ. ಇವತ್ತೇ ಕೊನೆ. ಇನ್ನು ಮುಂದೆ ಈ ರೀತಿ ಹುಚ್ಚುಚ್ಚಾದಂತಹ ಮಾತುಗಳನ್ನೆಲ್ಲ ಬಿಟ್ಟುಬಿಡು. ಮಾತು ಮಾತಿಗೂ ಬಿಟ್ಟೋಗ್ತೀನಿ ಬಿಟ್ಟೋಗ್ತೀನಿ ಅಂತ ಹೇಳೋದಲ್ಲ.
ಇನ್ನು ಮುಂದೆ ಅವ್ರ ಪ್ರೀತಿನ ಕಾಳಜಿನ ಅರ್ಥ ಮಾಡ್ಕೊಳ್ತೀನಮ್ಮ. ಸುಮ್ಮನೆ ಬಾಯಿ ಬಂದಂಗೆಲ್ಲ ಮಾತಾಡಲ್ಲ.
ಯಾರಿಗೂ ಕೂಡ 100ಕ್ಕೆ 100 ಗುಣಗಳು ಹೊಂದಾಣಿಕೆ ಆಗಲ್ಲ.
ಹೌದು ಅಮ್ಮ, ಟ್ರೆಂಡು ಟ್ರೆಂಡು ಅಂತ ಹೇಳಿ ನನ್ನ ಗಂಡನ ಮನಸ್ಥಿತಿನೇ ನಾನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅವ್ರಿಗೆ ತುಂಬ ಬೇಸರ ಪಡಿಸ್ತಾ ಇದ್ದೀನಮ್ಮ ನಾನು. ಅವ್ರ ಪ್ರೀತಿನ ನಾನು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಇನ್ಯಾವತ್ತೂ ಈ ಥರ ಮಾತೆಲ್ಲ ಹೇಳಲ್ಲಮ್ಮ ನಾನು.
ಇದನ್ನು ನನ್ನ ಹತ್ರ ಹೇಳೋದಲ್ಲಮ್ಮ, ನಿನ್ನ ಗಂಡನಿಗೆ ಹೇಳು. ಇಬ್ಬರೂ ಖುಷಿಯಾಗಿ ಬದುಕಿ. ಬೇಡದೇ ಇರೋ ವಿಚಾರನೆಲ್ಲ ತಲೆಯಲ್ಲಿ ತುಂಬಿಕೊಂಡು ತಲೆನ ಕಸದ ಬುಟ್ಟಿ ಮಾಡ್ಕೊಂಬೇಡ.
ಇಲ್ಲ ಅಮ್ಮ, ನಾನು ಮೊದಲು ಅವ್ರ ಹತ್ರ ಕ್ಷಮೆ ಕೇಳ್ತೀನಿ. ಲೈಫ್ ಲಾಂಗ್ ಅವ್ರ ಜೊತೆ ಚೆನ್ನಾಗಿರ್ತೀನಮ್ಮ ನಾನು. ಸರಿ ಅಮ್ಮ, ನಾನು ಇವತ್ತೇ ಹೊರಡ್ತೀನಿ.
ಈಗಿನ ಹೆಣ್ಣುಮಕ್ಕಳ ತಲೆಯಲ್ಲಿ ಯಾವ್ಯಾವ ರೀತಿ ವಿಷಯಗಳು ಬರುತ್ತೆ, ಚಿಕ್ಕ ಪುಟ್ಟ ವಿಷಯಕ್ಕೂ ಡಿವೋರ್ಸಿನ ಹಂತವನ್ನು ತಲುಪ್ತಾರೆ ಯಾಕೆ ಅನ್ನೋದೇ ಅರ್ಥ ಆಗಲ್ಲ. ವಿಷಯಗಳು ನಮ್ಮ ಹತ್ರ ಬಂದಾಗ ಅದನ್ನು ಸರಿಪಡಿಸಿ ಅವರನ್ನು ಸರಿದಾರಿಯಲ್ಲಿ ತರೋ ಪ್ರಯತ್ನ ಕೂಡ ನಮ್ಮದಾಗಿರುತ್ತೆ.